ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿನ ಏನ್ ಮಾಡೋಣಪ್ಪ ಅಂತಂದ್ರೆ ಮುರಾರ್ಜಿ ಪರೀಕ್ಷೆಯಲ್ಲಿ ಬರುವಂತಹ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡೋಣ. ನೀವೆಲ್ಲರೂ ಏನ್ ಮಾಡ್ತಿದ್ದೀರಾ ಅಂತಂದ್ರೆ 15ನೇ ತಾರೀಕು ಎಕ್ಸಾಮ್ ಬರೆಯೋದಕ್ಕೆ ರೆಡಿ ಆಗ್ತಿದ್ದೀರಾ. ಹಾಗಾದ್ರೆ ಕೆಲವು ಇಂಪಾರ್ಟೆಂಟ್ ಕ್ವಶನ್ ಗಳನ್ನ ಏನ್ ಮಾಡ್ತಿದ್ದೀನಿ ಅಂತಂದ್ರೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಮೊದಲನೇ ಪ್ರಶ್ನೆ ಏನಿದೆ ಅಂತ, ಸುರೇಶನು ಬ್ಯಾಂಕ್ ಖಾತೆಯಲ್ಲಿ ರೂಪಾಯಿ 28,075 ಹಣವಿದೆ. ಸುರೇಶನ ಖಾತೆಯೊಳಗೆ ಏನೈತೆ ಅಂತಂದ್ರ 28,070 ರೂಪಾಯಿ ಹಣ ಐತಿ. ಅವನು ಸೋಮವಾರ ಏನ್ ಮಾಡ್ತಾನಂತಂದ್ರ 18,475ನ್ನ ಜಮಾ ಮಾಡ್ತಾನ. ಜಮಾ ಮಾಡ್ತಾನಂತಂದ್ರ ಏನ್ ಮಾಡ್ತಾನ, ತನ್ನ ಖಾತೆಗೆ ಮತ್ತೇನ್ ಮಾಡ್ತಾನಂತಂದ್ರ ಹಣವನ್ನ ಹಾಕ್ತಾನು. ಹಾಗಾಗಿ ಅವನು ಶುಕ್ರವಾರ ಏನ್ ಮಾಡ್ತಾನಂತಂದ್ರ 32,295 ಹಣವನ್ನ ಖಾತೆಯಿಂದ ತೆಗೆಯುತ್ತಾನೆ. ವಾಪಸ್ ಏನ್ ಮಾಡ್ತಾನಂತಂದ್ರ 32,295 ಏನ್ ಮಾಡ್ತಾನ, ಖಾತೆಯಿಂದ ವಾಪಸ್ ತೆಗಿತಾನ. ಹಾಗಾದರೆ ಹಣ ತೆಗೆದ ನಂತರ ಅವನ ಖಾತೆಯಲ್ಲಿ ಉಳಿದಿರುವ ಹಣ ಎಷ್ಟು ಅಂತ ಹೇಳಿ ಕೇಳಾರ. ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ನೋಡ್ರಿ, ಫಸ್ಟ್ ಏನ್ ಮಾಡ್ಬೇಕು, 28,075, ಹೌದಾ? 28,075 ಕಣ ಹಣ ಇತ್ತು. ಈಗ ಏನ್ ಮಾಡ್ಯಾನಂತಂದ್ರ ಮತ್ತ 18,475 ಏನ್ ಮಾಡ್ಯಾನಂತಂದ್ರ ಖಾತೆಗೆ ಜಮಾ ಮಾಡ್ಯಾನಂತಂದ್ರ ಏನ್ ಮಾಡ್ಬೇಕ್ರಿ, ನಾವು ಪ್ಲಸ್ ಮಾಡ್ಕೋಬೇಕು. ಹಾಗಾಗಿ ಎಷ್ಟಾಕತ್ ನೋಡ್ರಿ ಇಲ್ಲಿ, 5 5 10, 7 7 14, ಇದೊಂದು 15. ಹಾಗಾದ್ರ 4 1 5, 8 8 16, 2 1 3, ಇದೊಂದು 4, 46,550 ರೂಪಾಯಿ ಅಂತ ಹೇಳಾತು. ಹಾಗಾಗಿ ಏನ್ ಮಾಡ್ಬೇಕಂತಂದ್ರ ಮತ್ ವಾಪಸ್ ತಕ್ಕೊಂಡಾನಂದ್ರ ಏನ್ ಮಾಡ್ಬೇಕು, ಅದನ್ನ ಮೈನಸ್ ಮಾಡ್ಬೇಕು. ಎಷ್ಟ್ ಮೈನಸ್ ಮಾಡ್ಬೇಕು ನೋಡ್ರಿ, 32,295 ಏನ್ ಮಾಡ್ಬೇಕಂತಂದ್ರ ಮೈನಸ್ ಮಾಡ್ಬೇಕು. ಇಲ್ಲಿ ನೋಡ್ರಿ, ಮೈನಸ್ ಮಾಡಿದಾಗ ಆನ್ಸರ್ ಏನ್ ಬರ್ತೈತಿ ನೋಡುನು. ಇಲ್ಲಿ ನೋಡ್ರಿ, 10ರೊಳಗ 5 ಕಳೆದ್ರೆ ಏನ್ ಮಾಡ್ತು, 5 ಉಳಿತು, ಹೌದಾ? 5ರೊಳಗ 10 ಕಳ್ಯಾಕ್ ಬರಂಗಿಲ್ಲ. ಈಗ ಏನ್ ಮಾಡೋನು, 15ರೊಳಗ 10 ಕಳೆದ್ರೆ ಎಷ್ಟ್ ಉಳಿತ್ರಿ, ಮತ್ತ ನಮಗ 5 ಉಳಿತದ. ಹಾಗಾಗಿ ಮತ್ತೇನ್ ಮಾಡೋಣ, 5ರೊಳಗ 3 ಕಳೆನ 2 ಉಳಿತದ. ಇಲ್ಲಿ ನೋಡ್ರಿ, ನಮಗ ಆಪ್ಷನ್ ಕೊಟ್ಟಿರೋದು ಒಂದ ಐತಿ, 5 5 2 ಅಂತ ಐತಿ, 5 5 2 ಅಂತ ಹೇಳಿ ಬಂದದ. ಇಲ್ಲಿ ನೋಡ್ರಿ, 5 5 3 ಅಂತ ಹೇಳಿ ಐತಿ, 5 6 3 ಅಂತ ಐತಿ. ಇದು ಆಪ್ಷನ್ ಹೋಗ್ತದ, ಇದು ಆಪ್ಷನ್ ಹೋಗ್ತದ, ಇದು ಆಪ್ಷನ್ ಹೋಗ್ತದ. ನೀವು ಶಾರ್ಟ್ ಟ್ರಿಕ್ಸ್ ಒಳಗ ಏನ್ ಮಾಡ್ಬೇಕಂತಂದ್ರ ಇಂತ ಆಪ್ಷನ್ ಗಳ ಮೂಲಕ ಏನ್ ಮಾಡ್ಬೇಕು, ನೀವು ನೋಡ್ಕೊಂಡು ಆನ್ಸರ್ ಅನ್ನ ಲೆಕ್ಕ ಮಾಡ್ಕೋತ ಕುಂಡ್ರದಕ್ಕಿಂತ ಏನ್ ಮಾಡ್ಬೇಕು, ಆನ್ಸರ್ ಅನ್ನ ನೋಡಿದ ತಕ್ಷಣ ನಿಮಗ್ ಗೊತ್ತಾಗ್ಬೇಕು. ಅದ್ಗಾರೆ ವಿದ್ಯಾರ್ಥಿಗಳು ಇದನ್ನ ಮಾಡಿ ತೋರಿಸ್ತೀನಿ ನೋಡ್ರಿ. 6ರೊಳಗ 2 ಕಳೆದ್ರೆ ಎಷ್ಟು ಉಳಿತದ ರೀ, 4 ಉಳಿತದ. 4ರೊಳಗ 3 ಕಳೆದ್ರೆ ಎಷ್ಟು ಉಳಿತೈತ್ರಿ, 1 ಉಳಿತದ. 14,255 ಅನ್ನೋದೇನಾಗ್ತದೆ ಅಂತ ಅದಕ್ಕ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆ, 8, 0, 6, 2, 5 ಈ ಎಲ್ಲಾ ಅಂಕಿಗಳನ್ನ ಪುನಃ ಉಪಯೋಗಿಸದೆ ಅಂತ ಹೇಳ್ಯಾರ. ಹೌದು, ಈ ಎಲ್ಲಾ ಅಂಕಿಗಳು ಏನಾಗ್ಬೇಕಂತಂದ್ರ ಒಂದೊಂದ ಸರಿ ಉಪಯೋಗ ಆಗ್ಬೇಕು. ಉಪಯೋಗಿಸದೆ ರಚಿಸಬಹುದಾದ 5 ಅಂಕಿಯ ಕನಿಷ್ಠ ಸಂಖ್ಯೆ ಅಂತ ಕೇಳಿದಾರ ಅಂತಂದ್ರ, ಕನಿಷ್ಠ ಅಂತಂದ್ರ ಚಿಕ್ಕ ಸಂಖ್ಯೆ. ಕನಿಷ್ಠ ಅಂತಂದ್ರ ಏನು? ಚಿಕ್ಕ ಸಂಖ್ಯೆಯನ್ನ ರಚನೆ ಮಾಡ್ರಿ ಅಂತ ಹೇಳ್ಯಾರ. ಇಲ್ಲಿ ನೋಡ್ರಿ, ಕನಿಷ್ಠ ಸಂಖ್ಯೆಯನ್ನ ರಚನೆ ಮಾಡ್ಬೇಕಾರ ಏನ್ ಮಾಡ್ಬೇಕು? ನಾವು ದೊಡ್ಡ ಸಂಖ್ಯೆಯನ್ನ ಮೊದಲ್ ತಗೋಬಾರ್ದು, ಚಿಕ್ಕ ಸಂಖ್ಯೆಯನ್ನ ಮೊದಲ್ ತಗೋಬೇಕು. ಇಲ್ಲಿ ನಮ್ಗ ಈ ಕೊಟ್ಟಂತಹ ಅಂಕಿಗಳಲ್ಲಿ ಯಾವ್ದು ಚಿಕ್ಕ ಸಂಖ್ಯೆ ಐತಿ? 0 ಐತಿ. 0 ಬರ್ಕೊಂಡ್ರೆ ಏನಾಗ್ತೈತಿ ನೋಡ್ರಿ, ಇಲ್ಲಿ ತಪ್ಪ ಆನ್ಸರ್ ಆಗ್ತೈತಿ. ಹೌದಾ? ಫಸ್ಟ್ ಏನ್ ಮಾಡ್ಬೇಕಂತಂದ್ರ ನಾವು ನಮಗೆ ಕೇಳಿದ್ದೇನು ಅಂತಂದ್ರ 5 ಅಂಕಿ ಅಂತ ಹೇಳಿ ಕೇಳಾರ. ಅದಕ್ಕ 0 ಬರ್ಕೊಂಡ್ರೆ ಏನಾಗ್ತೈತಿ ನೋಡೋಣ್ರಿ. ಇಲ್ಲಿ 5 0 2, ಆಮೇಲೆ ಎರಡಕ್ಕಿಂತ ದೊಡ್ಡದ್ 5 ಅದ, ಐದಕ್ಕಿಂತ ದೊಡ್ಡದ್ 6 ಅದ, ಆರಕ್ಕಿಂತ ದೊಡ್ಡದ ಏನೈತಿ 8 ಅದ ರೀ. ಇದಕ್ ಏನ್ ಮಾಡ್ತೀವಿ ಅಂತಂದ್ರ ನಾವು 4 ಅಂಕಿಯ ಸಂಖ್ಯೆ ಅಂತ ಹೇಳ್ತೀವಿ. ಅದಕ್ಕ ಏನ್ ಮಾಡ್ಬೇಕಂತಂದ್ರ ಫಸ್ಟ್ 2 ತಗೋಬೇಕು, ಆಮೇಲೆ 0 ತಗೋಬೇಕು, 5 ತಗೋಬೇಕು, 6 ತಗೋಬೇಕು, 8 ತಗೋಬೇಕು. ಆಮೇಲೆ ಏನ್ ಮಾಡ್ಬೇಕಂತಂದ್ರ ಈ 0 ಅನ್ನ ಎರಡನೇ ಸ್ಥಾನದೊಳಗೆ ಇಡ್ಬೇಕು. ಹಾಗಾಗಿ ನೋಡ್ರಿ, ನಮ್ಮ ಆನ್ಸರ್ ಯಾವ್ದಾಗ್ತತಿ? 20,568 ಆಗ್ತದ. ಯಾವ ಆಪ್ಷನ್ ಒಳಗ ಐತ್ರಿ? ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, 12 ಚೀಲ ಅಕ್ಕಿಯ ಬೆಲೆ ರೂಪಾಯಿ 6,240 ಆದರೆ ಅದೇ ರೀತಿಯ 22 ಚೀಲಗಳ ಅಕ್ಕಿಯ ಬೆಲೆ ಅಂತ ಹೇಳಿ ಕೇಳ್ಯಾರ. ಏನ್ ಮಾಡ್ಬೇಕು ನೋಡ್ರಿ, ಇಲ್ಲಿ 12 ಚೀಲದ ಬೆಲೆ ಕೊಟ್ಟಾರ. ಹೌದು, ಎಷ್ಟ್ ಕೊಟ್ಟಾರ್ರಿ? 6,240 ಕೊಟ್ಟಾರ. ಇದನ್ನ ಏನ್ ಮಾಡ್ಯಾರ ಅಂತಂದ್ರ 12 ಚೀಲದ ಕೇಳ್ಯಾರ. ನಮಗ್ ಒಂದ್ ಚೀಲದ ಬೆಲೆ ಬೇಕ್ ಮೊದಲ್. ಒಂದ್ ಚೀಲದ ಬೆಲೆ ಬತ್ತಂದ್ರ ಏನ್ ಮಾಡಕ್ ಬರ್ತೈತಿ ನಮ್ಗ? 22 ಚೀಲದ ಬೆಲೆಯನ್ನ ಕಂಡಿಡ್ಯಾಕ್ ಬರ್ತೈತಿ. 12 ಒಂದ್ಲೆ 12 ಐದ್ಲೆ 60, ಆಮೇಲೆ ಇಲ್ಲಿ 2 ಉಳಿತು, 12 ಎರಡ್ಲೆ 24. ಈ 0ಕ್ ಏನ್ ಮಾಡ್ತೀನಿ, ಇಲ್ಲಿ 0 ಅನ್ನ ಇಡ್ತೀನಿ. ನಮಗ ಒಂದ್ ಚೀಲದ ಬೆಲೆ ಎಷ್ಟು ಬಂತು? 520 ಬಂತು. 520 ರೂಪಾಯಿ ಬಂತು. ಹಾಗಾದ್ರೆ ನಮ್ಗೆ 22 ಚೀಲದ ಬೆಲೆ ಕೇಳ್ಯಾರ. ಏನ್ ಮಾಡ್ಬೇಕು? 520 ಇಂಟು 22 ಮಾಡಿದಾಗ ಏನ್ ಬರ್ತೈತಿ ಅಂತಂದ್ರ ನಮ್ಮ ಆನ್ಸರ್ ಸರಿಯಾಗಿ ಬರ್ತೈತಿ ನೋಡ್ರಿ. 2 0ಲೆ 0, 2 ಎರಡ್ಲೆ 4, 2 ಐದ್ಲೆ 10. ಹೌದಾ? ನೆಕ್ಸ್ಟ್ ಒಂದ್ ಪ್ಲೇಸ್ ಬಿಡ್ತೀನಿ. 2 0ಲೆ 0, 2 ಎರಡ್ಲೆ 4, 2 ಐದ್ಲೆ 10. ಹಾಗಾದ್ರೆ ಇದನ್ನ ಏನ್ ಮಾಡ್ಕೋಣ, ಕುಡ್ಸ್ಕೋಣ. ಇಲ್ಲಿ ನೋಡ್ರಿ, 0 4 4 1 1. ಹೌದಾ? 11,440 ಅಂತ ಹೇಳಿ ಆನ್ಸರ್ ಬಂದದ. ಹಾಗಾದ್ರೆ ಯಾವ್ದು? ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತತಿ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗ ಏನ್ ಮಾಡ್ರಿ ಅಂತಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಬಟನ್ ಅನ್ನ ಒತ್ತಾಯಿರಿ. ನೋಡ್ರಿ, ಮುಂದಿನ ಪ್ರಶ್ನೆ ಏನಿದೆ ಅಂತ, ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ 17:28 ಆಗ್ಯದ. ಏನ್ ಕೊಟ್ಟಾರ ಅಂತಂದ್ರ 24 ಗಂಟೆ ಗಡಿಯಾರದ ಟೈಮ್ ಅನ್ನ ಕೊಟ್ಟಾರ.
ತೋರಿಸುತ್ತಿದೆ. ಇದನ್ನು 12 ಗಂಟೆ ಗಡಿಯಾರದ ಸಮಯದಲ್ಲಿ ವ್ಯಕ್ತಪಡಿಸಿದಾಗ ಅಂತ ಹೇಳಿ ಕೇಳ್ಯಾರ. ಏನ್ ಮಾಡ್ಯಾರ? 24 ಗಂಟೆ ಸಮಯವನ್ನ ಕೊಟ್ಟಾರ, 24 ಗಂಟೆ ಗಡಿಯಾರದ ಸಮಯವನ್ನ ಕೊಟ್ಟಾರ. ನಮಗೇನ್ ಕೇಳ್ಯಾರ ಅಂತಂದ್ರ 12 ಗಂಟೆ ಒಳಗ್ ಟೈಮ್ ಎಷ್ಟ್ ಆಕತಿ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಮಗ್ ಮಧ್ಯಾಹ್ನ 12 ಗಂಟೆ ಆಗ್ತತಿ. 12 ಗಂಟೆ ಆದ ತಕ್ಷಣ ಏನ್ ಬೀಳ್ತತಿ ಅಂತಂದ್ರ ನಮಗ್ 13 ಗಂಟೆ ಬೀಳ್ತತಿ. ಹೌದು, 13 ಗಂಟೆ ಅಂತಂದ್ರೆ ಎಷ್ಟ್ರಿ? 1. 14 ಅಂತಂದ್ರ 2, 15 ಅಂತಂದ್ರ 3, 16 ಅಂತಂದ್ರ 4, 17 ಅಂತಂದ್ರ 5. ಹೌದಾ? 17 ಅಂತಂದ್ರ ಏನು? 5 ಗಂಟೆ. ಮ್ಯಾಲ ಎಷ್ಟ್ ನಿಮಿಷ ಐತ್ರಿ? 28 ನಿಮಿಷ ಐತಿ. ಹೌದು, 28 ನಿಮಿಷ ಐತಿ. ಎಷ್ಟ್ ಆಗ್ತೈತ್ರಿ ನಮ್ಮ ಆನ್ಸರ್? 5 ಗಂಟೆ 28 ನಿಮಿಷ. ಏನ್ AM ಆಕೈತು PM ಆಕೈತಿ ಅಂತ ಕೇಳ್ಯಾರ. 13 ಅಂತಂದ್ರ ಮಧ್ಯಾಹ್ನ ಬಂದಿರ್ತತಿ. ಇದಕ್ಕೆ ಏನಂತ ಕರಿತೀವಿ ನಾವ್ ಅಂತಂದ್ರ PM ಅಂತ ಹೇಳಿ ಕರಿತೀವಿ. ಮುಂಜಾನೆ ರಾತ್ರಿ 12 ಗಂಟೆಯಿಂದ ಮುಂಜಾನೆ ಮಧ್ಯಾಹ್ನ 12 ಗಂಟೆವರೆಗೂ ಅಂತ ಏನಂತ ಕರಿತೀವಿ ಅಂತಂದ್ರ ನಾವು AM ಅಂತ ಕರಿತೀವಿ. ಮಧ್ಯಾಹ್ನ 12 ಗಂಟೆದಿಂದ ರಾತ್ರಿ 12 ಗಂಟೆ ಅಂತಂದ್ರ 11:59 ತನ ಏನ್ ಮಾಡ್ತೀವಿ ಅಂತಂದ್ರ ನಾವು PM ಅಂತ ಹೇಳಿ ಕರಿತೀವಿ. ಅದಕ್ಕಾಗಿ ನಾವ್ ಏನ್ ಹಾಕ್ಬೇಕಂತಂದ್ರ 5 ಗಂಟೆ 28 ನಿಮಿಷ PM ಅಂತೇಳಿ ಹಾಕ್ಬೇಕು. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. 7 divided by 20, 7 divided by 20 ದಶಮಾಂಶ ರೂಪ ಅಂತ ಕೇಳ್ಯಾರ. ಹೌದಾ? 7 ಡಿವೈಡೆಡ್ ಬೈ 20 ಅದ, ಇದರ ದಶಮಾಂಶ ರೂಪವನ್ನ ಕೇಳ್ಯಾರ. ನಾವ್ ಏನ್ ಮಾಡ್ತಿದ್ವಿ ಅಂತಂದ್ರ ಕೆಳಗ 10, ಕೆಳಗ ಏನಿರ್ತೈತ್ರಿ? 10, 100, 1000, ಹಿಂಗ್ 10,000 ಹಿಂಗ್ ಬಂದಾಗ ಏನ್ ಮಾಡ್ತಿದ್ವಿ ಅಂತಂದ್ರ ನಾವ ಈ ಜೀರೋಗಳನ್ನ ಕ್ಯಾನ್ಸಲ್ ಮಾಡಿ ಕೆಳಗ್ ಒಂದ್ ಉಳಿತಿತ್ತು, ಮ್ಯಾಲ್ ಪಾಯಿಂಟ್ ಕೊಡ್ತಿದ್ವಿ. ಎಷ್ಟು ಜೀರೋ ಅದಲ್ಲ ಅಷ್ಟು ಸಂಖ್ಯೆ ಬಿಟ್ಟ ಏನ್ ಮಾಡ್ತಿದ್ವಿ? ಮ್ಯಾಲ್ ಪಾಯಿಂಟ್ ಕೊಡ್ತಿದ್ವಿ. ಹಾಗಾದ್ರೆ ಇಲ್ಲಿ ಏನಾಗೈತೆ ಅಂತಂದ್ರ 20 ಕೊಟ್ಟಾರ, ಏನ್ ಮಾಡಕ್ ಆಗಂಗಿಲ್ಲ ನಮಗ, ಈ ಜೀರೋನ ಕ್ಯಾನ್ಸಲ್ ಮಾಡಿ ಮ್ಯಾಲ್ ಪಾಯಿಂಟ್ ಕೊಡಕ್ ಆಗಂಗಿಲ್ಲ. ಇದಕ್ ನಾವ್ ಏನ್ ಮಾಡ್ಬೇಕಂತಂದ್ರ ಇಲ್ಲಿ ಇದನ್ನ ಇದು 10 ಮಾಡ್ಕೋಬೇಕಂತಂದ್ರ ಆಗಂಗಿಲ್ಲ, 20ನ್ನ ವಾಪಸ್ 10 ಮಾಡ್ಕೋಬೇಕಂತಂದ್ರ ಆಗಂಗಿಲ್ಲ. ಅದಕ್ಕ ಏನ್ ಮಾಡೋಣ ಅಂತಂದ್ರ ಇದನ್ನ 100ಕ್ಕ ಕನ್ವರ್ಟ್ ಮಾಡ್ಕೊಳ್ಳೋಣ. ಮಾಡ್ಕೊಳಕ್ ಬರ್ತದ. ಹಾಗಾದ್ರೆ ನೋಡ್ರಿ ಇಲ್ಲಿ 20 ಎಷ್ಟ್ಲೇ 100 ಬರ್ತೈತ್ರಿ? 25ಲೇ 100 ಬರ್ತೈತಿ. ಹೌದು, 25ಲೇ 100 ಬರ್ತೈತಿ ಅಂತಂದ್ರ ಇಲ್ಲಿ ಕೆಳಗ ಐದರ್ಲೆ ಇಂಟು ಮಾಡ್ರ ಮ್ಯಾಲು ಎಷ್ಟರ್ಲೆ ಇಂಟು ಮಾಡ್ಬೇಕು? ಐದರ್ಲೆ ಇಂಟು ಮಾಡ್ಬೇಕು. ಹಾಗಾದ್ರೆ ಎಷ್ಟ್ ಬರ್ತೈತಿ ನೋಡ್ರಿ? 7 ಐದ್ಲೆ 35 ಡಿವೈಡೆಡ್ ಬೈ 25ಲೇ 100. ಈ ಸಂಖ್ಯೆಯನ್ನ ನಾವ್ ಏನ್ ಮಾಡ್ಬೋದು? ಭಿನ್ನರಾಶಿ ದಶಮಾಂಶದೊಳಗ್ ಬರಿಬಹುದು. ಹಾಗಾದ್ರೆ ಇಲ್ಲಿ ನೋಡ್ರಿ 35, 2 ಜೀರೋ ಅದಾವ್. ಹೌದಾ? 2 ಜೀರೋ ಕ್ಯಾನ್ಸಲ್ ಮಾಡ್ಬೇಕಂತಂದ್ರೆ ಎಷ್ಟು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡ್ತೀವಿ ನಾವ? 1, 2, 2 ಅಂಕಿಗಳನ್ನ ಒಂದ್ ಬಿಟ್ಟು ಒಂದು ಪಾಯಿಂಟ್ ಕೊಡ್ತೀವ. ಇಲ್ಲಿ ಏನ್ ಮಾಡ್ತೀವ ಅಂತಂದ್ರ 0 ಇಡ್ತೀವ. 0.35 ಎಲ್ಲೈತ್ ನಮ್ಮ ಆನ್ಸರ್? ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ.
1946 ಮತ್ತು 22ರ ಗುಣಲಬ್ಧವನ್ನು ಗರಿಷ್ಠ ಸ್ಥಾನದ ಅಂತ ಹೇಳ್ಯಾರ. ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ ಅಂತ ಹೇಳಿ ಕೇಳ್ಯಾರ. ಹಾಗಾದ್ರೆ ನೋಡ್ರಿ, ಇಲ್ಲಿ ಏನ್ ಮಾಡೋಣ ಅಂತಂದ್ರ ನಾವು ಗುಣಲಬ್ಧ ಅಂತ ಕೇಳ್ಯಾರ ಅಂತಂದ್ರ ಏನ್ ಮಾಡ್ಬೇಕು? ಗುಣಾಕಾರವನ್ನ ಮಾಡ್ಬೇಕು. 1946 ಇಂಟು 22 ಮಾಡ್ಬೇಕು. ಹೌದಾ? ಇಲ್ಲಿ ನೋಡ್ರಿ, ಎರಡ್ ಆರ್ಲೆ ಎರಡ್ ಆರ್ಲೆ 12, ಎರಡ್ ನಾಲ್ಕಲೆ ಎಂಟು, ಇದೊಂದು ಒಂಬತ್ತು, ಎರಡ್ ಒಂಬತ್ಲೆ 18, ಎರಡ್ ಒಂದ್ಲೆ ಎರಡು, ಇದೊಂದು ಮೂರು, ಒಂದ್ ಸ್ಥಾನ ಬಿಡ್ತೀನಿ. ನೆಕ್ಸ್ಟ್ ಎರಡ್ ಆರ್ಲೆ 12, ಎರಡ್ ನಾಲ್ಕಲೆ ಎಂಟು, ಇದೊಂದು ಒಂಬತ್ತು, ಎರಡ್ ಒಂಬತ್ಲೆ 18, ನೆಕ್ಸ್ಟ್ ಎರಡು ಒಂದ್ಲೆ ಎರಡು, ಇದೊಂದು ಮೂರು. ಹೌದಾ? ಇಷ್ಟ ಬಂತ್ರಿ ನಮ್ದು. ಈಗ ಏನ್ ಮಾಡೋಣ? ಕುಡ್ಸ್ಕೊಳ್ಳೋಣ. ಎರಡು ಒಂಬತ್ತ ಎರಡ 11. ಇಲ್ಲಿ ನೋಡ್ರಿ, ಎಂಟ ಒಂಬತ್ತ ಮತ್ತು ಇದೊಂದು ಒಂಬತ್ತ ಒಂಬತ್ತ ಎಷ್ಟಾಕತಿ? 18. ಎಂಟ ನಾಲ್ಕ 12, ಮೂರ ಒಂದ ನಾಲ್ಕು, 42,812 ಅಂದ್ ಏನ್ ಬರ್ತೈತಿ ಅಂತಂದ್ರ ನಮ್ದು ಆನ್ಸರ್ ಆಗ್ತದ. ಇದನ್ನ ಏನ್ ಮಾಡಂತ ಅಂದಾರ ಅಂದ್ರ ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡ್ರಿ ಅಂತಂದಾರು. ಗರಿಷ್ಠ ಸ್ಥಾನ ಅಂತಂದ್ರ ಯಾವ್ದ್ ನಮ್ದು ಇಲ್ಲಿ? 4 ಅನ್ನೋದು ಗರಿಷ್ಠ ಸ್ಥಾನ. ಹೌದಾ? ಈ ನಾಲ್ಕನ್ನ ಏನ್ ಮಾಡ್ಬೇಕಂತಂದ್ರ ಅಂದಾಜು ಮಾಡ್ಬೇಕು. ಈ ನಾಲ್ಕರ ಮುಂದ್ ಐದಕ್ಕಿಂತ ಜಾಸ್ತಿ ಇತ್ತಂದ್ರ ಇದನ್ನೇನ್ ಮಾಡ್ತಿದ್ರಿ ನೀವು? 50,000 ಕನ್ವರ್ಟ್ ಮಾಡ್ತಿದ್ರಿ. ಇಲ್ಲಿ ಏನೈತಿ ಅಂತಂದ್ರ ಐದಕ್ಕಿಂತ ಕಮ್ಮಿ ಐತಿ ಎರಡ್ ಅನ್ನೋದು. ಅದಕ್ಕ ಏನ್ ಮಾಡ್ಬೇಕಂತಂದ್ರ ಇದನ್ನ 40,000 ಅಂತ ಹೇಳಿ ನಾವು ಅಂದಾಜು ಮೌಲ್ಯವನ್ನ ಮಾಡ್ತೀವಿ. ಆಪ್ಷನ್ 1 ಇದಕ್ಕೆ ಏನಂತಂದ್ರ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ಆಯತ ಗಣದಲ್ಲಿರುವ ಅಂಚುಗಳು, ಮುಖಗಳು ಮತ್ತು ಶೃಂಗಗಳ ಸಂಖ್ಯೆ ಅಂತ ಹೇಳಿ ಕೇಳ್ಯಾರ. ಫಸ್ಟ್ ಏನ್ ಕೇಳ್ಯಾರ ಅಂತಂದ್ರ ಅಂಚುಗಳನ್ನ ಕೇಳ್ಯಾರ. ವಿದ್ಯಾರ್ಥಿಗಳನ್ನ ನಾನ್ ನಿಮ್ಗೆ ಏನ್ ಮಾಡ್ತೀನಿ ಅಂತಂದ್ರೆ ಒಂದು ಆಯತ ಘನವಿರುವಂತಹ ಒಂದು ಬಾಕ್ಸ್ ಅನ್ನ ತೆಗೆದುಕೊಂಡಿದೀನಿ. ಇಲ್ಲಿ ನೋಡ್ರಿ, ಇದು ನಮ್ಗೆ ಏನೈತೆ ಅಂತಂದ್ರ ಆಯತಾಕಾರ ಐತಿ. ನೀವು ನೋಡಾಕತ್ತೀರಿ ಏನಂತಂದ್ರ ಇದು ಆಯತಾಕಾರ ಐತಿ. ಇಲ್ಲಿ ಫಸ್ಟ್ ನಮಗ್ ಏನ್ ಕೇಳ್ಯಾರ ಅಂತಂದ್ರ ಅಂಚುಗಳು ಅಂತ ಹೇಳಿ ಕೇಳ್ಯಾರ. ಈ ಆಯತಗಣಕ್ಕ ಏನಂತಂದ್ರ ಅಂಚುಗಳು ಎಷ್ಟಾಗ್ತಾವ ಅಂತ ಹೇಳಿ ನೋಡೋಣ. ಅಂಚುಗಳಂತಂದ್ರ ಏನ? ಎರಡು ಮುಖಗಳು ಸೇರಿರ್ಬೇಕು. ಇದೊಂದ್ ಮುಖ ಸೇರೈತಿ ಇಲ್ಲಿ, ಇದೊಂದ್ ಮುಖ ಸೇರೈತಿ. ಇದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಅಂಚು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇಲ್ಲಿ ಏನ್ ಮಾಡೋಣ ಅಂತಂದ್ರ ನಾವು ಎಣಿಕೆ ಮಾಡೋಣ. ಒಂದ್ ಅಂಚು, 2, 3, 4, 5, 6, 7, 8. ಹೌದಾ? ಈ ಕಡೆ ಬೇರೆ ಅದಾವ ಇನ್ನ. 8, 9, 10, 11, 12. 12 ಅಂಚುಗಳದಾವ ನಮಗ್. ಹೌದಾ? 12 ಅಂಚುಗಳದಾವ ಅಂತಂದ್ರ ಏನ್ ಮಾಡ್ಬೇಕು ಇಲ್ಲಿ? ಈ ಎರಡು ಆಪ್ಷನ್ ಹೋಗೇ ಬಿಡ್ತಾವ ನಮ್ಗೆ. ಹೌದು, ಫಸ್ಟ್ ಏನ್ ಕೊಟ್ಟಾರ ಅಂತಂದ್ರ ಅಂಚುಗಳು ಕೊಟ್ಟಾರು, ಅಂಚುಗಳು 12 12 ಅದಾವ. ಹೌದಾ? ಇನ್ನು ನೆಕ್ಸ್ಟ್ ಏನ್ ಕೊಟ್ಟಾರ ಅಂತಂದ್ರ ಈ ಎರಡು ಆಪ್ಷನ್ ಒಳಗೆ ಯಾವ್ದೋ ಒಂದ್ ಆನ್ಸರ್ ಅದ ರೀ. ಮುಖಗಳ ಸಂಖ್ಯೆಯನ್ನ ನೋಡೋಣ. ಮುಖಗಳಂತಂದ್ರ ಏನ? ಸ್ಟ್ರೇಟ್ ಆಗಿ ಕಾಣೋದ್ ನಮಗ್. ಆಯತವನ್ನ ಹಿಂಗ್ ಹಿಡ್ದಾನಿ, ಇದು ಸ್ಟ್ರೇಟ್ ಆಗಿ ಕಾಣಿಸತೈತಿ. ಇದಕ್ಕೆ ಏನಂತ ಕರಿತೀವಿ ಅಂತಂದ್ರ ನಾವು ಮುಖಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಈ ಆಯತಗಣಕ ಮುಖಗಳು ಎಷ್ಟದಾವ ಅಂತ ಹೇಳಿ ನೋಡೋಣ. 1, 2, 3, 4, ಇದೊಂದ್ 5, ಇದೊಂದೇನು 6, 6 ಮುಖಗಳದಾವ್ರಿ. 6 ಮುಖಗಳದಾವ ಅಂತಂದ್ರ ಇನ್ನು ಶೃಂಗಗಳು ಎಷ್ಟಿರ್ತಾವ? ಯಾಕಂದ್ರ ಇಲ್ಲಿ ಆಪ್ಷನ್ ಇಲ್ಲ, ಇದನ್ನ ಏನ್ ಮಾಡ್ಬೋದು ಅಂತ ತೆಗಿಬೋದು. ನಮಗ್ ಸರಿಯಾದ ಉತ್ತರ ಯಾವ್ದಾಗ್ತೈತಿ ಅಂತಂದ್ರ ಇದಕ್ಕೆ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಹಾಗಾದ್ರೆ ಶೃಂಗಗಳು ಅಂತಂದ್ರ ಏನ್ ನೋಡೋಣ. ಶೃಂಗಗಳು ಅಂತಂದ್ರ ಏನ್ ಮಾಡಿರ್ಬೇಕಂತಂದ್ರ ಈ ಪಾಯಿಂಟ್ ಮೂಲ ಏನಿರ್ತಾವಲ್ಲ ಇವಕ್ಕ ಏನ್ ಕರಿತೀವಿ ಅಂತಂದ್ರ ನಾವು ಶೃಂಗಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಶೃಂಗಗಳು ಎಷ್ಟದ ನೋಡೋಣ. 1, 2, 3, 4, 5, 6, 7, 8. ಎಷ್ಟದಾವ್ರಿ ಶೃಂಗಗಳು? 8 ಶೃಂಗಗಳದಾವು. ಅದಕ್ಕೆ ಸರಿಯಾದ ಉತ್ತರ ಏನಾಗ್ತೈತಿ ಅಂತಂದ್ರ ಆಪ್ಷನ್ 4, 12 ಅಂಚುಗಳು, 6 ಮುಖಗಳು, 8 ಶೃಂಗಗಳು. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಮಹಿಮಾಳು ತರಕಾರಿ ಅಂಗಡಿಯಿಂದ 3 ಕೆಜಿ 500 ಗ್ರಾಂ ಟೊಮ್ಯಾಟೊ ತಂತಾಳ. 3 ಕೆಜಿ 500 ಗ್ರಾಂ ಏನ್ ಮಾಡ್ತಾಳ ಅಂತಂದ್ರ ಟೊಮ್ಯಾಟೋನ ತರ್ತಾಳ. 3 ಕೆಜಿ 500 ಗ್ರಾಂ ಟೊಮ್ಯಾಟೊ ತರ್ತಾಳ. ಮತ್ತೇನ್ ತರ್ತಾಳ ನೋಡ್ರಿ, 2 ಕೆಜಿ 250 ಗ್ರಾಂ, 2 ಕೆಜಿ 250 ಗ್ರಾಂ ಕ್ಯಾರೆಟ್ ಅನ್ನ ತರ್ತಾಳ. ಮತ್ತೇನ್ ತರ್ತಾಳ ಅಂತಂದ್ರ 2 ಕೆಜಿ ಹುರುಳಿಕಾಯಿಯನ್ನ ತರ್ತಾಳ. 2 ಕೆಜಿ ಏನ್ ಮಾಡ್ತಾಳ? ಹುರುಳಿಕಾಯಿಯನ್ನ ತರ್ತಾಳ. ಮ್ಯಾಲ ಗ್ರಾಮ್ ಇಲ್ಲ, ಅದಕ್ಕೆ ಏನ್ ಮಾಡ್ತಾನ ಅಂತಂದ್ರ ನಾನು 0 ಅನ್ನ ಇಟ್ಕೋತನ. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕ ಅಂತ ಹೇಳಿ ಕೇಳ್ಯಾರ ಅಂತಂದ್ರ ಏನ್ ಮಾಡ್ಬೇಕು? ಇಲ್ಲಿ ಪ್ಲಸ್ ಮಾಡ್ಬೇಕು. ಇವನ್ 3 ಏನ್ ಮಾಡ್ಬೇಕು? ಪ್ಲಸ್ ಮಾಡ್ಬೇಕು. ಹಾಗಾದ್ರೆ ನೋಡ್ರಿ, 0 0, 5ಕ್ಕೆ 5, 5 2 ಎಷ್ಟು? 7. ಇಲ್ಲಿ ಕೆಜಿ ಅದ, ನಾ ಕೆಜಿ ಬರಿತೀನಿ, ಇಲ್ಲಿ ಗ್ರಾಮ್ ಅದ, ಇಲ್ಲಿ ಗ್ರಾಮ್ ಬರಿತೀನಿ. ನೆಕ್ಸ್ಟ್ ನೋಡ್ರಿ ಎಷ್ಟ್ ಕೆಜಿ ಆಗ್ತದ ನೋಡ್ರಿ, 3 2 5, 5 2 7 ಕೆಜಿ ಆಗ್ತದ ರೀ. 7 ಕೆಜಿ 750 ಗ್ರಾಮ್ ಆಗ್ತದ. ಎಲ್ಲೈತ್ ನೋಡ್ರಿ ಆಪ್ಷನ್ ಒಳಗ ನಮಗ ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗ್ತದ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಂತಹ ಕೆಲವೊಂದಿಷ್ಟು ವಿಡಿಯೋಗಳನ್ನ ನಾನು ಏನ್ ಮಾಡ್ತೀನಿ ಅಂತಂದ್ರ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ಗಳನ್ನ ಹೇಳ್ತಾ ಇರ್ತೀನಿ. ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನಿದೆ ಅಂತ, 5 ಗಂಟೆ 30 ನಿಮಿಷದಿಂದ 2 ಗಂಟೆ 20 ನಿಮಿಷವನ್ನು ಕಳೆದಾಗ ಸಿಗುವ ಉತ್ತರ ಅಂತ ಹೇಳಿ ಕೇಳಿರ್ತಾರ. ಮುರಾರ್ಜಿ ಎಕ್ಸಾಮ್ ಒಳಗ ಏನ್ ಮಾಡಿರ್ತಾರ ಅಂತಂದ್ರ ಇಂತ ಈಸಿ ಈಸಿ ಕ್ವಶನ್ಸ್ ಅನ್ನ ಕೇಳಿರ್ತಾರ. ನೀವು ಗಣಿತದೊಳಗ ಏನ್ ಮಾಡ್ರಿ ಅಂತಂದ್ರ 20ಕ್ಕೆ 20 ಅಂಕಗಳನ್ನ ತಗೋಬಹುದು. ಇಲ್ಲಿ ನೋಡ್ರಿ, 5 ಗಂಟೆ 30 ನಿಮಿಷ ಇದೆ. ಹೌದು, 5 ಗಂಟೆ 30 ನಿಮಿಷದ ಇದ್ರೊಳಗ ಏನ್ ಮಾಡ್ರಿ ಅಂತಂದ್ರ 2 ಗಂಟೆ 20 ನಿಮಿಷವನ್ನ ಏನ್ ಮಾಡ್ರಿ ಅಂತಂದ್ರ ಕಳೆದಾಗ ಸಿಗೋ ಉತ್ತರ. ಕಳೆದಾಗ ಅಂತ ಹೇಳಿ ಅವ್ರ ಕೊಟ್ಟಾರ, ನಾವೇನ್ ಮಾಡ್ಬೇಕು? ಇದನ್ನ ಕಳೆದ್ ಬಿಡ್ಬೇಕು. 30 ನಿಮಿಷದಾಗ 20 ನಿಮಿಷ ಕಳೆದ್ರೆ ಎಷ್ಟು ಉಳಿತೈತ್ರಿ? 10 ನಿಮಿಷ ಉಳಿತೈತಿ. ಐದ್ರೊಳಗ 2 ಗಂಟೆ ಕಳೆದ್ರೆ ಎಷ್ಟು ಉಳಿತೈತ್ರಿ? 3 ಗಂಟೆ ಉಳಿತೈತಿ. ಹಾಗಾದ್ರೆ ನಮ್ಮ ಉತ್ತರ ಏನಾಗ್ತೈತಿ ನೋಡ್ರಿ, 3 ಗಂಟೆ 10 ನಿಮಿಷ ಅಂತ ಹೇಳೈತಿ. ಆಪ್ಷನ್ ಯಾವ್ದ್ರಿ? 3 hours 10 minutes ಅಂತ ಇದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ 1 ಅಂತ ಹೇಳಾಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಒಂದು ಬಸ್ 1 ಲೀಟರ್, ಒಂದು ಬಸ್ ಏನ್ ಮಾಡ್ತತಿ? 1 ಲೀಟರ್ ಡೀಸೆಲ್ ಬಳಸಿ 12 ಕಿಲೋಮೀಟರ್ ಹೋಗ್ತತಿ. ಹೌದಾ? 1 ಲೀಟರ್ ಡೀಸೆಲ್ ಬಳಸಿ 12 ಕಿಲೋಮೀಟರ್ ಹೋಗ್ತತಿ, ದೂರ ಕ್ರಮಿಸುತ್ತದೆ. ಹಾಗಾದರೆ ಅದೇ ಬಸ್ ಏನ್ ಮಾಡ್ತತಿ ಅಂತಂದ್ರ 1023 ಲೀಟರ್ ಡೀಸೆಲ್ ಬಳಸಿ ಎಷ್ಟು ದೂರ ಹೋಗ್ತತಿ ಅಂತ ಹೇಳಿ ಕೇಳ್ಯಾರ. 1 ಲೀಟರ್ ಬಳಸಿ ಎಷ್ಟ್ ಹೋಗ್ತತ್ರಿ? 12 ಕಿಲೋಮೀಟರ್ ಹೋಗ್ತತಿ. ಎಷ್ಟ್ ಹೋಗ್ತತ್ರಿ? 1 ಲೀಟರ್ ಡೀಸೆಲ್ ಬಳಸಿ 12 ಕಿಲೋಮೀಟರ್ ಹೋಗ್ತತಿ. ಹಾಗಾದ್ರ 1023 ಲೀಟರ್ ಬಳಸಿ ಎಷ್ಟ್ ಕಿಲೋಮೀಟರ್ ಹೋಗ್ತತಿ ಅಂತ ಹೇಳಿ ಕೇಳ್ಯಾರ. ಒಂದ್ ಲೈನ್ ಒಳಗ ಇದನ್ನ ಏನ್ ಮಾಡ್ಬೋದು ಅಂತಂದ್ರ ನಾವ್ ಆನ್ಸರ್ ಮಾಡ್ಬೋದು. ಇಲ್ಲಿ ಎಷ್ಟಕ್ಕೆ ಇಂಟು ಮಾಡ್ಯಾರ, ಮಾಡಿದಾಗ 12 ಬರ್ತೈತ್ರಿ. ಒಂದ್ ಹನ್ನೆರಡ್ಲೆ 12 ಬರ್ತದ. ಹಾಗಾದ್ರೆ ನಾವ್ ಇಲ್ಲೂ ಏನ್ ಮಾಡ್ಬೇಕಂತಂದ್ರ 12ರಲ್ಲಿ ಇಂಟು ಮಾಡ್ಬೇಕು. ಎಷ್ಟ್ ಬರ್ತದ ಇಲ್ಲಿ ನೋಡೋಣ್ರಿ ಸೈಡ್ಕ. 2 3 ಇಂಟು 12. 12 ಮೂರ್ಲೆ ಎಷ್ಟ್ರಿ? 12 ಒಂದ್ಲೆ 12, 12 ಎರಡ್ಲೆ 24, 12 ಮೂರ್ಲೆ 36, 12 ಎರಡ್ಲೆ 24, ಇದು 3 27, 12 ಜೀರೋಲೆ 0, ಇಲ್ಲಿ ಕೈಲ ಎರಡತ್ತಿ ಎರಡ ಇಡ್ತೀನಿ. ಆಮೇಲೆ 12 ಒಂದ್ಲೆ 12, 12,276 ಕಿಲೋಮೀಟರ್ ಹೋಗ್ತೈತಿ. ಆಪ್ಷನ್ ಎಲ್ಲೈತ್ರಿ? ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಕೊಟ್ಟಿರುವ ಆಕೃತಿಯ ಸುತ್ತಳತೆ ಅಂತ ಕೇಳ್ಯಾರ. ಕೊಟ್ಟಿರುವ ಆಕೃತಿಯ ಸುತ್ತಳತೆ ಅಂತ ಹೇಳಿ ಕೇಳ್ಯಾರ. ಇಲ್ಲೊಂದು ಆಕೃತಿಯನ್ನ ಕೊಟ್ಟಾರ ನಮಗ್. ಹೌದು, ಇದೇನಂತಂದ್ರ ಒಂದು ಮನಿ ಟೈಪ್ ಐತಿ. ಇಲ್ಲಿ ಎಷ್ಟ್ ಐತಿ? 4 ಸೆಂಟಿಮೀಟರ್ ಐತಿ. ಇಲ್ಲಿ 3 ಸೆಂಟಿಮೀಟರ್ ಐತಿ. ಇಲ್ಲಿ 2 ಸೆಂಟಿಮೀಟರ್ ಐತಿ ಅಂತಂದ್ರ ಇದು ಬಾಹು ಏನ್ ಇರ್ತೈತಿ? 2 ಸೆಂಟಿಮೀಟರ್ ಇರ್ತೈತಿ. ಇಲ್ಲಿ 2 ಸೆಂಟಿಮೀಟರ್ ಐತಿ ಅಂತಂದ್ರ ಇದು ಬಾಹು 2 ಸೆಂಟಿಮೀಟರ್ ಇರ್ತೈತಿ. ಹಾಗಾದ್ರ ಇಲ್ಲಿ ನಮಗೇನ್ ಕೊಟ್ಟಿಲ್ಲ? ಅಳತೆನ ಕೊಟ್ಟಿಲ್ಲ. ಹಾಗಾದ್ರೆ ನಮ್ಗೆ ಇದ್ರ ಅಳತೆ ಗೊತ್ತಿರ್ಬೇಕು ಅಂತಂದ್ರ ಏನ್ ಮಾಡ್ಬೇಕು? ಇಲ್ಲಿಂದ ಇಲ್ಲಿ ಸಮ ಇರ್ತೈತಿ ಇದು, ಹೌದಾ? ಸಮ ಇರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ 3 ಸೆಂಟಿಮೀಟರ್ ಐತಿ, ಇಲ್ಲಿ 2 ಸೆಂಟಿಮೀಟರ್ ಐತಿ. ಇದನ್ನ 2 ಸೆಂಟಿಮೀಟರ್ ಇಡೋಣ. ಆಮೇಲೆ ಇಲ್ಲಿ 2 ಸೆಂಟಿಮೀಟರ್ ಐತಿ, ಹೌದಾ? ಎಷ್ಟಾಗ್ತೈತಿ ನೋಡ್ರಿ? 2 3 5, 5 2 7, 7 2 9, 9 2 9 3 12, 9 3 12 ಸೆಂಟಿಮೀಟರ್ ಐತಿ. ಮ್ಯಾಲಿಂದ ಎಷ್ಟೈತಿ ಅಂತಂದ್ರ 12 ಸೆಂಟಿಮೀಟರ್ ಐತಿ. ಹಾಗಾದ್ರೆ ಏನ್ ಮಾಡೋಣ ಅಂತಂದ್ರ ಇದ್ರ ಸುತ್ತಳತೆಯನ್ನ ಕಂಡುಹಿಡಿನು. 12 4 12 ಪ್ಲಸ್ ಏನ್ ಮಾಡ್ಬೇಕು? 4 ಮಾಡ್ಬೇಕು. ಈ ಕಡೆಯಿಂದ ಬರೋಣ. 12 4, ಆಮೇಲೆ 3, ಆಮೇಲೆ 2 ಐತಿ, ಆಮೇಲೆ ಇದು 2 ಐತಿ, ಆಮೇಲೆ ಏನಂತಂದ್ರ ಇದು ಕೂಡ 2 ಇರ್ತೈತಿ.
ಹೌದು. ಆಮೇಲೆ ಇಲ್ಲಿ ಎರಡ್ ಐತಿ, ಆಮೇಲೆ ಇಲ್ಲಿ ಇದು ಎರಡಾತ, ಇದು ಎರಡಾತ, ಇದು ಎರಡಾತ, ನೆಕ್ಸ್ಟ್ ಇದು ಎರಡಾತ. ಈಗ ಇದನ್ನ ಎರಡ್ ಬರ್ಕೋಬೇಕು, ಆಮೇಲೆ ಇದನ್ನ ಎರಡ್ ಬರ್ಕೋಬೇಕು. ನಿಮಗ್ ಮಾಡಾಕ್ ಬರ್ಲಿಲ್ಲ ಅಂತಂದ್ರ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತೀರ ಅಂತಂದ್ರ ಇಲ್ಲೇ ಕೂಡಿಸಿಟ್ಬಿಡ್ಬೋದು. ಹೌದು, ಮೈಂಡ್ ಲೇ ಕ್ಯಾಲ್ಕುಲೇಷನ್ ಮಾಡಿ ಇಲ್ಲೇ ಕೂಡಿಸಿಡ್ಬೋದು. ನೆಕ್ಸ್ಟ್ ಏನ್ ಮಾಡ್ರಿ, ಇಲ್ಲೂ ಏನಿರ್ತೈತಿ ಅಂತಂದ್ರ ಎರಡ ಇರ್ತೈತಿ. 1 2 3 4 5 6 7. ಹೌದಾ? ಇಲ್ಲಿ ಏನಿರ್ತೈತಿ ಅಂತಂದ್ರ ಎರಡ ಇರ್ತೈತಿ, ಆಮೇಲೆ 3 ಸೆಂಟಿಮೀಟರ್ ಐತಿ, ಆಮೇಲೆ 4 ಸೆಂಟಿಮೀಟರ್ ಐತಿ. ಹೌದಾ? ಇದನ್ನೆಲ್ಲ ಏನ್ ಮಾಡ್ಬೇಕಂತಂದ್ರ ಕೂಡಿಸ್ಬೇಕು. ಹಾಗಾದ್ರ ನೋಡ್ರಿ ಇಲ್ಲಿ ಏನಾಗ್ತೈತಿ ಅಂತಂದ್ರ ಎರಡ ನಾಲ್ಕ ನಾಲ್ಕ ಮೂರ ಎಷ್ಟು? ಏಳು, ಏಳ ಎರಡ ಒಂಬತ್ತು, ಒಂಬತ್ತ ಎರಡ 11, ಹನ್ನೊಂದ ಎರಡ 13, ಹದಿಮೂರ ಎರಡ 15, ಹದಿನೈದ ಎರಡ 17, ಹದಿನೇಳು ಎರಡು 19, ಹತ್ತೊಂಬತ್ತು ಎರಡು 21, 21 ಮೂರು 24, 24 ನಾಲ್ಕು 28, 28 ಪ್ಲಸ್ 12 ಮಾಡ್ಕೊಂಡಾಗ ಎಷ್ಟಾಗ್ತೈತಿ ನೋಡ್ರಿ. ಎಂಟ ಎರಡ 10, ಇದೊಂದು 4, 40 ಸೆಂಟಿಮೀಟರ್ ಐತಿ. ಇದರ ಸುತ್ತಳತೆ ಏನೈತಿ ಅಂತಂದ್ರ 40 ಸೆಂಟಿಮೀಟರ್ ಐತಿ. ಇದಕ್ಕೆ ಸರಿಯಾದ ಉತ್ತರ 40 ಸೆಂಟಿಮೀಟರ್ ಆಗ್ತತಿ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು ಏನ್ ಮಾಡೋಣಪ್ಪ ಅಂತಂದ್ರ ನಾವು ಮುಂದಿನ ಕ್ಲಾಸ್ಗಳಲ್ಲಿ ಕೂಡ ಏನ್ ಮಾಡೋಣ ಅಂತಂದ್ರ ಇಂತಹ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನ್ ನಿಮಗ್ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನ್ ಮಾಡ್ರಿ ಅಂತಂದ್ರ ಮ್ಯಾಥ್ಸ್ ಒಳಗೆ 20ಕ್ಕೂ 20 ಪ್ರಶ್ನೆಗಳನ್ನ ಸರಿಯಾಗಿ ಹಾಕಿ ನೀವೇನ್ ಮಾಡ್ರಿ ಅಂತಂದ್ರ ಹೆಚ್ಚು ಅಂಕಗಳನ್ನ ಗಳಿಸ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.